ಇನ್ನು ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಕೊಲೆ ಕೇಸ್ ಸಂಬಂಧ ನಿರ್ದೇಶಕ ಓಂ ಪ್ರಕಾಶ್ ರಾವ್ ಮಾತನಾಡಿದ್ದಾರೆ. ದರ್ಶನ್ಗೆ ಇದು ಬೇಕಾಗಿರಲಿಲ್ಲ, ರೇಣುಕಾಸ್ವಾಮಿಯನ್ನ ಕರೆದು ಬುದ್ಧಿ ಹೇಳ್ಬೋದಾಗಿತ್ತು, ಆದ್ರೆ ಈ ರೀತಿ ಮಾಡಿದ್ದು ತಪ್ಪು ಅಂತ ಹೇಳಿದ್ದಾರೆ. ಅಲ್ಲದೆ ಇವತ್ತು ಅಂಬರೀಶ್ ಏನಾದ್ರೂ ಇದ್ದಿದ್ರೆ ದರ್ಶನ್ ಕಪಾಳಕ್ಕೆ ಹೊಡಿತಾ ಇದ್ರು ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ನನ್ನ ಗೆಳೆಯ ಇವತ್ತು ಈ ಥರ ಸ್ಥಿತಿಗೆ ಬಂದಿರೋದು ನಿಮಗೂ ಬೇಜಾರು ಆಗೇ ಆಗಿರುತ್ತೆ. ಏನು ಹೇಳ್ತೀರಿ ಸರ್ ಅವರ ಒಂದು ಈ ದಿನದ ಈ ಪರಿಸ್ಥಿತಿಗೆ?
ದರ್ಶನ್ ಅವ್ರಿಗೆ ಆ್ಯಕ್ಚುಲಿ ಇದು ಬೇಕಾಗಿರಲಿಲ್ಲ. ಏನಕ್ಕೆ ಬೇಕು ಈ ಥರದ್ದು? ಆಮೇಲೆ ಅವ್ರಿಗಿರೋ ಪವರ್ಫುಲ್ ಫಾಲೋಯಿಂಗ್ ಇರ್ಬೋದು, ಅವ್ರಿಗಿರೋ ಪವರ್ ಇರ್ಬೋದು, ಅವ್ರಿಗೆ ಪ್ರೊಡ್ಯೂಸರ್ಸ್ ಕೊಡ್ತಿದ್ದ ಗೌರವ ಇರ್ಬೋದು, ಅಭಿಮಾನಿ ಬಳಗದವರು ಮತ್ತು ಎಲ್ಲರೂ ಆಮೇಲೆ ಮಾಧ್ಯಮದವರು ಪತ್ರಕರ್ತರು ಕೊಟ್ಟ ಪಬ್ಲಿಸಿಟಿ ಇರ್ಬೋದು, ಅವ್ರಿಗೆ ಅಪಾರವಾದದ್ದು. ಆ ಗೌರವನ ಕಾಪಾಡಿಕೊಂಡು ಇಷ್ಟುವರೆಗೂ ಬಂದಿರುವಂಥ ವ್ಯಕ್ತಿ ಎಲ್ಲೋ ಒಂದು ಕಡೆ ಒಂದು ಸಣ್ಣ ವಿಷಯದಲ್ಲಿ ಈ ರೀತಿ ತಗ್ಲಾಕೊಂಡು ಇವತ್ತು ಅಲ್ಲಿ ಆರೋಪ ಸ್ಥಾನದಲ್ಲಿ ನಿಂತಿದ್ದಾರೆ ಅಂತ ಅಂದಾಗ ತುಂಬ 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 ಬೇಜಾರಾಯಿತು. ಆಮೇಲೆ ಅವ್ರ ಫ್ಯಾನ್ಸ್ ಆಗಿರ್ಬೋದು, ಅವ್ರಿಗೆಲ್ಲ ಎಷ್ಟು ಬೇಜಾರಾಗಿದೆ. ಇಲ್ಲ ನಮ್ಮ ಡಿ ಬಾಸು, ನಮ್ಮ ಅಣ್ಣ ಹಾಗೆ ಹೀಗೆ ಅಂತ ಅಷ್ಟೊಂದು ಆಸೆ ಪಡುವಂಥ ಆ ಲೆವೆಲಿಗೆ ನಿಂತಿರುವಂಥ, ಶಿಖರದಲ್ಲಿ ನಿಂತಿರುವಂಥ ವ್ಯಕ್ತಿ ಇವರು ಇವತ್ತಿನ ದಿನ ಹೋಗ್ಬಿಟ್ಟು ಕೋರ್ಟ್ ಕಟ್ಟಕಟ್ಟಲ್ಲಿ ನಿಂತಿದ್ದಾರೆ ಆರೋಪಿ ಸ್ಥಾನದಲ್ಲಿ ಅಂದಾಗ ಅಭಿಮಾನಿಗಳಿಗಾಗಿರ್ಬೋದು, ಬೇರೆಯವ್ರಿಗಾಗಿರ್ಬೋದು, ಮತ್ತು ನನಗೂ ಕೂಡ ತುಂಬ ಅಂದರೆ ತುಂಬ ದುಃಖ ಆಗಿದೆ ಮೇಡಮ್. ಇವತ್ತಿನ ದಿನ ಅವರು ರೇಣುಕಾಸ್ವಾಮಿ ಅವ್ರಿಗೆ ಮಾಡಿರುವಂಥ ವಿಷಯ ಏನು, ಅವರು ಮೆಸೇಜ್ನ ಪಾಸ್ ಮಾಡಿದ್ದಾರೆ, ಇಷ್ಟೇ ಆಗಿರೋದು. ಇದು ದೊಡ್ಡ ವಿಷಯ ಅಲ್ವೇ ಅಲ್ಲ, ಯಾವುದೇ ಕಾರಣಕ್ಕೂ ದೊಡ್ಡ ವಿಷಯ ಅಲ್ಲ ಇದು. ತಪ್ಪಾಗಿರ್ಬೋದು, ಏನೇ ಆಗಿರ್ಬೋದು, ಇದನ್ನ ತಿದ್ದಿ ಬುದ್ಧಿ ಹೇಳುವಂಥ ವಿಷಯ ಇದು. ಪ್ರಾಕ್ಟಿಕಲ್ ಏನು ಮಾಡಿಲ್ವಲ್ಲ, ಏನು ಮಾಡಿದ್ರು ಕೂಡ ಕರೆದು ಒಂದು ಕಪಾಳ ಕೊಡ್ದು ಬುದ್ಧಿ ಹೇಳುವಂಥ ವಿಷಯಗಳಿರ್ತವೆ, ಎಷ್ಟೋ ಇದೆ. ಕರ್ನಾಟಕದಲ್ಲಿ ಬೇರೆ ಈ ಥರ ಬ್ರೂಟಲ್ ಮರ್ಡರ್ ಏನಿದೆ, ಈ ಥರ ಬ್ರೂಟಲ್ ಮರ್ಡರ್ ಸಾವಿರ ಆಗಿದೆ, ಸಾವಿರ ಆಗಿದೆ. ಇದು ದರ್ಶನ್ ಅವರು ಇರೋದ್ರಿಂದ ತುಂಬ ಮೇಲೆತ್ತರಕ್ಕೆ ಬೆಳೀತಾ ಇದೆ ಈ ವಿಷಯ. ಸೊ ಈ ಒಂದು ಬ್ರೂಟಲ್ ಮರ್ಡ್ರು ಮುಂದಾಳತ್ವದಲ್ಲಾಗಿರ್ಬೋದು ಮತ್ತು ಬೇರೆಯವ್ರು ಮಾಡಿದ್ರು ಆಗಿರ್ಬೋದು, ತುಂಬ ತಪ್ಪು, ಅದು ತುಂಬ ತಪ್ಪು. ಯಾಕೆಂದರೆ ರೇಣುಕಾಸ್ವಾಮಿ ಅವ್ರಿಗೆ, ಅವ್ರ ಮೇಡಮ್ ಅವ್ರಿಗೆ, ವೈಫ್ ಅವ್ರಿಗೆ ಪ್ರೆಗ್ನೆಂಟ್ ಆಗಿದ್ದಾರೆ, ಅವ್ರಿಗೆ ಆಗಲಿ ಅವ್ರ ತಂದೆ ತಾಯಿಯವ್ರಿಗಾಗಲಿ ಮಗನ ಕಳ್ಕೊಂಡಿರೋ ಸಂಕಟನ ಯಾವುದ್ರಲ್ಲಿ ತುಂಬಿಸ್ತೀವಿ? ಪ್ರಾಣ ಕರ್ಕೊಂಡು ಕೊಡ್ತೀವ ನಾವು? ಏನೇ ಸಮಾಧಾನ ಮಾಡಲಿ, ಏನೇ ಎಷ್ಟೇ ಸಹಾಯ ಮಾಡಿದ್ರು ಕೂಡ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಹೆಂಗೆ ಸಿಗುತ್ತೆ ಅವ್ರಿಗೆ? ಒಂದು ಸಾಂತ್ವನ ಹೇಳೋದಾಗಲಿ, ಅವ್ರ ಜೊತೆ ನಾವು ಇದೀವಿ ಅಂತ ಹೇಳೋದಾಗಲಿ ಯಾರು ಮಾಡ್ಬೋದು? ಇದು ನನಗೆ ಗೊತ್ತಾಗಿ ನನಗೆ ತುಂಬ ಬೇಜಾರಾಯಿತು ಮೇಡಮ್. ನನಗೆ ತುಂಬಾ ಕಷ್ಟ ಅನ್ನಿಸ್ತು. ಇದು ನಡಿಬಾರ್ದಾಗಿತ್ತು, ನಮ್ಮ ಕರ್ನಾಟಕದಲ್ಲಿ ನಡೆದಿದೆ.
ಸರ್, ಜೊತೆಗೆ ಎಲ್ಲರೂ ಹೇಳ್ತಿರುವಂಥದ್ದು ಅಭಿಮಾನಿಗಳು, ಇವತ್ತು ಅಂಬರೀಷ್ ಅಣ್ಣ ಇದ್ದಿದ್ರೆ ನಮ್ಮ ದಚ್ಚು ಪರ ನಿಂತ್ಕೊಳ್ತಾ ಇದ್ರು ಅವರು ಅಂತ ಹೇಳ್ಬಿಟ್ಟು, ಜೊತೆಗೆ ಸುಮಲತಾ ಅವರು ಇವತ್ತು ಬಂದಿಲ್ಲ ಅವರು ಮಗನ ಪರವಾಗಿ ಅಂತ ಹೇಳ್ತಿದ್ದಾರೆ. ಆದರೆ ಸುಮಲತಾ ಅವರು ಯಾವುದೇ ದರ್ಶನ್ ಅವರು Pavithra Gowda ಜೊತೆ ಇದ್ದಿದ್ದಾಗಲಿ ಅದು ಯಾವುದನ್ನು ಎನ್ಕರೇಜ್ ಮಾಡಿಲ್ಲ ಅವರು. ಅವ್ರ ಸಭೆ ಸಮಾರಂಭಗಳೇನೇ ಆಗಲಿ, ಅವ್ರ ಮನೆ ಕಾರ್ಯಕ್ರಮಗಳೇನೇ ಆಗಲಿ ಸುಮಲತಾ ಅವರು ಇನ್ವೈಟ್ ಮಾಡ್ತಾ ಇದ್ದಿದ್ದೇ ವಿಜಯಲಕ್ಷ್ಮಿ ಅವ್ರನ್ನ. ಅವರು ಅಂದರೆ ಗೊತ್ತಿತ್ತು ಅವ್ರಿಗೆ ವೈಯಕ್ತಿಕ ವಿಷಯಗಳಿಗೆ ಯಾರು ತಲೆ ಹಾಕೋದಿಲ್ಲ ಸರ್. ಅಂದ್ರೆ ದರ್ಶನ್ ಸರ್ ವೈಯಕ್ತಿಕ ವಿಚಾರ Pavithra Gowda ಅವರ ಜೊತೆಲಿರುವಂಥದ್ದು. ಸೊ ಸುಮಲತಾ ಅವರು ಈಗ ಯಾಕೆ ಬರಬೇಕು ಅಂತಲೂ ಒಂದ್ಸರಿ ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರು ಯಾವುದನ್ನು ದರ್ಶನ್ ಅವರು ಯಾವ್ದು ರಾಂಗ್ ಸ್ಟೆಪ್ ತಗೊಂತಾರೋ ಅದನ್ನ ಎನ್ಕರೇಜ್ ಮಾಡಿಲ್ಲ ಸುಮಲತಾ ಅವರು. ಆದ್ರೆ ಎಲ್ಲೋ ಒಂದ್ ಕಡೆ ಅಂಬರೀಶ್ ಅವ್ರು ಇದ್ದಿದ್ರೆ, ಜೊತೆಗೆ ಎಲ್ಲರೂ ಹೇಳ್ತಿರುವಂಥದ್ದು ಸುದೀಪ್ ಅವರು ಅವ್ರ ಜೊತೆ ಇದ್ದಿದ್ರೆ, ಸ್ನೇಹ ಕಂಟಿನ್ಯೂ ಆಗಿದ್ರೆ ಇವತ್ತು ಈ ರೀತಿ ಒಂದು ತಪ್ಪು ಹೆಜ್ಜೆಯನ್ನ ದರ್ಶನ್ ಅವ್ರು ಇಡ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ. ಸೊ ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂಬರೀಶ್ ಅವ್ರನ್ನ.
ಅಂಬರೀಷ್ ಅಣ್ಣ ಇದ್ದಿದ್ರೆ ಕಪಾಳ ಕೊಡ್ದಿರೋರು, ಕಪಾಳ ಕೊಡೋದು ಬರಲಿ ಅಂತ ಹೇಳ್ಬಿಟ್ಟು ಬುದ್ಧಿ ಹೇಳಿ, ತಪ್ಪು ಕಣೋ ನೀನು ನಡೀತಿರೋ ರೀತಿ ಹಿಂಗೆಲ್ಲ ಮಾಡ್ತಿದ್ದೆ ಕಣೋ ಹಂಗೆ ಅಂತ ಹೇಳ್ಬಿಟ್ಟು ಅಂಬರೀಷ್ ಅಣ್ಣ ಖಂಡಿತ ಮಾಡಿರೋರು. ಸುಮಲತಾ ಮೇಡಮು ಮಾತಾಡ್ತಾರೆ, ಅದ್ರ ಬಗ್ಗೆ ಏನಿಲ್ಲ. ಮೇಡಮು ಕರೆದು ಮಾತಾಡಿರ್ತಾರೆ, ಮಾತಾಡಿದ್ದಾರೆ. ಅವ್ರಿಗೂ ಒಳ್ಳೆ ರೀತಿ ಆರೋಗ್ಯವಾಗಿ ಹೋಗ್ಬೇಕು ಅಂತಲೇ ಆಸೆ. ಮೇಡಮ್ ಯಾವತ್ತೂ ಏನೂ ಇದಲ್ಲ, ಅವ್ರು ಮಾತಾಡಿಲ್ಲ ಇದಲ್ಲ ಅಂತ ಹೇಳೋದು ತುಂಬ ತಪ್ಪು. ಅವರು ಅಂದ್ಕೊಂಡಿಲ್ಲ, ಅವ್ರ ಮನ್ಸಿಗೆ ಬೇಜಾರಾಗಿಲ್ಲ ಅಂತ ನಮ್ಗೆ ಹೆಂಗೆ ಗೊತ್ತು? ಬೇರೆಯವ್ರು ಮಾತಾಡ್ತಿದ್ರಲ್ಲ, ಅವ್ರಿಗೆ ಗೊತ್ತಾ? ಮೇಡಮ್ ಮನ್ಸು ಬೇಜಾರು ಮಾಡ್ಕೊಂಡಿಲ್ವಾ? ಮಾಡ್ಕೊಂಡಿರ್ತಾರೆ, ಅವ್ರಿಗೂ ಗೊತ್ತಿರುತ್ತೆ. ನನ್ನ ಮಗ ಅಂತ ಹೇಳಿರೋ ತಾಯಿಗೆ ಅವ್ರಿಗೆ ಗೊತ್ತಿರಲ್ವಾ, ನನ್ನ ಮಗನಿಗೆ ಈ ಥರ ನೋವಾಗಿದೆ, ನನ್ನ ಮಗನಿಗೆ ಏನು ಮಾಡ್ಬೇಕು ನಾನು ಅಂತ ಹೇಳ್ಬಿಟ್ಟು ಇರುತ್ತೆ, 100% ಇರುತ್ತೆ. ಬಟ್ ಅಂಬರೀಷ್ ಅಣ್ಣ ಇದ್ದಿದ್ರೆ ಮಾತ್ರ ಖಂಡಿತ ಕಪಾಳಕ್ಕೆ ಹೊಡೆದು ಎರಡು ಬರಲಿ ಅಂತ ಹೇಳ್ಬಿಟ್ರೆ ಬೈದು ಉಗಿದು ಹೇಳಿರೋರು.
ಸೊ ನೋಡಿದ್ರಲ್ಲ, ಓಂ ಪ್ರಕಾಶ್ ರಾವ್ ಅವರ ಮಾತು ಇದಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.